ಪಾರ್ಕಲ್ಲಿ ಮತ್ತೆ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳ ಕೇಂದ್ರಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಗೃಹ ಸಚಿವರ ರಾಜೀನಾಮೆ ಪಡೆಯುವಂಥದಕ್ಕೆ ಒಂದು ಧರಣಿಯನ್ನ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀವಿ. ನಾಳೆ ಧರಣಿ ಮಾಡ್ತಾ ಇದ್ದೀರಿ, ಕಾಲ್ ತುಳಿತದ ಇನ್ಸಿಡೆಂಟ್ಗೆ ನೀವು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು ಹೊಣೆಗಾರಿಕೆ ಮಾಡಿ ಅವರು ನೈತಿಕ ಹೊಣೆಯನ್ನು ಹೊತ್ತಿ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ನಿಮ್ಮ ಆಗ್ರಹ, ನಿಮ್ಮ ಬೇಡಿಕೆ. ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ, ಬಿಜೆಪಿಯವರೇ, ಬಿಜೆಪಿ ಮುಖಂಡರುಗಳು, ಕರ್ನಾಟಕ ರಾಜ್ಯದ ಪ್ರಮುಖವಾದಂಥ ಮುಖಂಡರುಗಳು ಅಶೋಕ್ ಇರ್ಬೋದು, ಛಲವಾದಿ ನಾರಾಯಣ ಸ್ವಾಮಿ, ವಿಜಯೇಂದ್ರ, ದಿನ ಬೆಳಗ್ಗೆದು CTRavi ಇವರೆಲ್ಲ ಬಂದು ಪುಂಕಾನು ಪುಂಕಿ ಊದ್ತಾರಲ್ಲ, ರಾಜೀನಾಮೆ ಕೊಡಬೇಕು, ಕಾಲು ತುಳಿದಕ್ಕೆ ನೇರವಾಗಿ ಸಿದ್ದರಾಮಯ್ಯನವರೇ ಕಾರಣ, ಡಿ ಕೆ ಶಿವಕುಮಾರ್ ಅವರೇ ಕಾರಣ ಅಂತ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಇಷ್ಟು ಇನ್ಸಿಡೆಂಟ್ ಆಗಿದ್ದಾವೆ ಹನ್ನೊಂದು ವರ್ಷದಲ್ಲಿ. ನೂರ ಹನ್ನೊಂದು ಇನ್ಸಿಡೆಂಟ್ ಇಡೀ ದೇಶಾದ್ಯಂತ. ಬಹಳ ಪ್ರಮುಖವಾಗಿ ಒಂದು ಹತ್ತು ಇನ್ಸಿಡೆಂಟ್ಗಳನ್ನ ಪಿಕ್ಚರ್ಸ್ನ ಫೋಟೋಸ್ನ ಹಾಕಿದೀವಿ ಇಲ್ಲಿ. ಗೋಧ್ರಾ ಇನ್ಸಿಡೆಂಟ್ ಆಯ್ತು, ಸುಮಾರು ಜನ ಮೂರ್ ಸುಮಾರು ಮೂರ್ ಸಾವಿರ ಜನ ಸತ್ರು. ಪಹಲ್ಗಾಮ್ ಇನ್ಸಿಡೆಂಟ್ ಇಪ್ಪತ್ತಾರು ಜನ ಸತ್ರು, ಕೊಂದ್ರು ಅವರು. ಆ ಪುಲ್ವಾಮಾ ಅಟ್ಯಾಕು ಐವತ್ತು ಜನ ಸೈನಿಕರು ಸತ್ರು. ಆ ಮೋರ್ ಮೋರ್ಬಿ ಬ್ರಿಡ್ಜ್ ಕೊಲಾಪ್ಸ್ ಅಲ್ಲಿ ನೂರ ನಲ್ವತ್ತು ಜನ ಸತ್ರು, ನೂರ ಎಂಬತ್ತು ಜನ ಇಂಜುರಿ ಆದ್ರು, ಪರ್ಮನೆಂಟ್ ಆಗಿ ಇಂಜುರಿ ಆಗೋದು. ಎಲ್ಲಾದ್ರೂ ನಿಮ್ಮ ಬಿಜೆಪಿಯವರು ಯೋಗ್ಯತೆ ಇದ್ರೆ, ಬದ್ಧತೆ ಇದ್ರೆ, ಯಾವ್ದಾದ್ರು ಇನ್ಸಿಡೆಂಟ್ ಅಲ್ಲಿ ಒಂದು ಒಬ್ಬರ ರಾಜೀನಾಮೆ ಪಡೆಯುವಂತ ಕೊಡುವಂತ ಕೆಲಸವನ್ನ ನೀವು ಮಾಡಿದ್ದೀರಾ? ನೈತಿಕ ಹೊಣೆಯನ್ನ ಒತ್ತಿ ಆ ಮಂತ್ರಿಗಳಿರ್ಬೋದು, ಬೇಡ ಮಂತ್ರಿಗಳು ರಾಜೀನಾಮೆ ಕೊಡೋದು ಕೊಡಲ್ಲ, ಕೊಡಕ್ ಬಿಡ, ಕೊಡುವಂಥದಕ್ಕೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮಾಡಲ್ಲ. ಯಾಕೆಂದ್ರೆ ಇಂಥ ಅನಾಚಾರಗಳನ್ನು ಮಾಡಿದ್ರೆ ಬಿಜೆಪಿ ಸರ್ವೈವ್ ಆಗುವಂಥದಕ್ಕೆ ನಿಮ್ಮ ಇರುವ ನಿಮ್ಮಲ್ಲಿರುವಂತ ಒಂದು ಹಿಡನ್ ಅಜೆಂಡಾ, ನಿಮ್ಮಲ್ಲಿರುವಂತ ಒಂದು ಮೇನ್ ಕ್ವಾಲಿಫಿಕೇಶನ್ ಇದು. ಅಟ್ಲೀಸ್ಟ್ ಅಧಿಕಾರಿಗಳ ವರ್ಗವನ್ನ ವರ್ಗದವ್ರನ್ನ, I A S ಆಫೀಸರ್ಸ್ಗಳನ್ನ, senior I A S officers, I P S ಆಫೀಸರ್ಗಳನ್ನ ಎಲ್ಲಾದ್ರೂ ನೀವು ಒಂದು ನೋಟಿಸ್ ಕೊಟ್ಟು ಅವ್ರನ್ನ ತನಿಖೆಗೆ ಒಳಪಡಿಸುವಂತ ಕೆಲಸವನ್ನ ಎಲ್ಲಾದ್ರೂ ಮಾಡಿದ್ರೆ ಒಂದು ಇನ್ಸಿಡೆಂಟ್ನ ಅಶೋಕ್ ಅವರೇ ದಯಮಾಡಿ ಹೇಳಿ, ಅದನ್ನ ನಾವು ಯಥಾವತ್ತು ಚಾಚು ತಪ್ಪದೆ ನಮ್ಮ ಕರ್ನಾಟಕದಲ್ಲೂ ಮಾಡಿಸುವಂಥದಕ್ಕೆ ನಾವು ಕಾರ್ಯಕರ್ತರು Congress ಪಕ್ಷದ ವತಿಯಿಂದ ಆಗ್ರಹ ಮಾಡ್ತೀವಿ. ಎಲ್ಲಾದ್ರೂ ಒಂದು ಕಡೆ ಎಲ್ಲೂ ಇಲ್ಲದೆ ಇರೋದನ್ನ ನೀವು ಕಾನೂನುಗಳು ನಿಮಗೆ ಒಂದು ನಮಗೆ ಒಂದು, ವಿರೋಧ ಪಕ್ಷಗಳೆಲ್ಲಿದ್ದಾವೆ ಅವ್ರಿಗೆ ಒಂದೊಂದು ಕಾನೂನು, ನಿಮಗೆ ಒಂದೊಂದು ಕಾನೂನನ್ನ ನೀವು ಆ ಇಂಟರ್ಪ್ರಿಟ್ ಮಾಡಿ ಜನಗಳಿಗೆ ದಿಕ್ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಯೋಗ್ಯತೆಗೆ ನಿಮ್ಗೇನಾದ್ರೂ ಮಾನ ಮರ್ಯಾದೆ, ಕರ್ನಾಟಕ ರಾಜ್ಯದ ಜನತೆಯ ಆ ಒಂದು ಆ ಹಿತದೃಷ್ಟಿಯಿಂದ, ವೆಲ್ಫೇರ್ ದೃಷ್ಟಿಯಿಂದ ಯಾವತ್ತಾದ್ರೂ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಎಲ್ಲಾದ್ರೂ ಚರ್ಚೆ ಮಾಡಿದ್ದೀರಾ, ಪ್ರೆಸ್ ಮೀಟ್ ಮಾಡಿದ್ದೀರಾ, ಹೇಳಿದ್ದೀರಾ? ರಾಜ್ಯದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವೆ, ಕೇಂದ್ರದಿಂದ ನಮ್ಗೆ ಎಷ್ಟು ಅನುದಾನವನ್ನ ಬರಬೇಕಾಗಿದ್ನ ವಂಚನೆ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ, ನಿಮ್ಮ ಸರ್ಕಾರ ಮಾಡ್ತಾ ಇದೆ. ಯಾವತ್ತಾದ್ರೂ ಎಲ್ಲಾದ್ರೂ ಒಂದು ದಿವಸ ನೀವು ಮಾತಾಡುವಂಥದ್ದು, ಇಪ್ಪತ್ತು ಜನ ಎಂ ಪಿಗಳನ್ನ ಗೆಲ್ಸ್ ಕಳ್ಸಿದ್ದಾರೆ, ಇಪ್ಪತ್ತು ಹತ್ತೊಂಬತ್ತು ಜನ ಇದ್ದೀರಿ ನೀವು, ಬಿಜೆಪಿ ಮತ್ತೆ ಜೆ ಡಿ ಎಸ್ ಇಬ್ಬರು. ಯಾವತ್ತಾದ್ರೂ ಕೇಂದ್ರದಲ್ಲಿ ಒಂದು ದಿವಸ ರಾಜ್ಯದ ಪರವಾಗಿ ಆಲ್ಮಟ್ಟಿ ಡ್ಯಾಮ್ಗೆ ಟ್ರಿಬ್ಯುನಲ್ ಅವಾರ್ಡ್ ಕೊಟ್ಟು ಇನ್ನೂರ ಹತ್ತೊಂಬತ್ತು ಐನೂರ ಹತ್ತೊಂಬತ್ತು ಅಡಿ ಇದ್ದಿದ್ನ ಐನೂರ ಮೀಟರ್ ಇದ್ದಿದ್ನ ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಹೆಚ್ಚಿಸುವಂಥದಕ್ಕೆ ಅವಕಾಶ ಇದ್ರು ಅದಕ್ಕೆ ನಿಮ್ಮ ಫಡ್ನವೀಸು ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಹತ್ತು ವರ್ಷದ ನಂತರ ಪತ್ರ ಬರೀತಾರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಯಾವ ಕಾರಣಕ್ಕೂ ಇದು ಮಾಡಿದ್ರೆ ನಮ್ಗೆ ತೊಂದರೆ ಆಗುತ್ತೆ ಅಂತ. ಇಲ್ಲಿವರೆಗೂ ಏನು ಮಣ್ಣು ತಿಂತಿದ್ರ ನೀವು? ಬಿಜೆಪಿಯವ್ರು ಏನು ಮಣ್ಣು ತಿಂತಾ ಇದ್ರ? ಟ್ರಿಬ್ಯುನಲ್ ಅವಾರ್ಡ್ ಬಂದು ಹತ್ತು ವರ್ಷ ಆಯ್ತಲ್ಲ, ನಮಗೆ ಬರ್ತಾ ಬರ್ಬೇಕಾಗಿರುವಂತ ಅನುದಾನಗಳೆಲ್ಲ ನೀವು ಡೈವರ್ಟ್ ಮಾಡ್ತಾ ಇದ್ದೀರಲ್ಲ, ಬರೀ ಸುಳ್ಳು ಹೇಳ್ಕೊಂತ ತಿರುಗ್ತಾ ಇದೀರಲ್ಲ, ಅದ್ರ ಬಗ್ಗೆ ಯಾವತ್ತಾದ್ರೂ ಚರ್ಚೆ ಮಾಡಿದ್ದೀರಾ, ಮಾತಾಡಿದ್ರೆ? ಮಾತಾಡೋಕೆ ಬರೋದು ಇಲ್ಲ, ಮಾತಾಡೋದು ಇಲ್ಲ, ನೀವು ಅದು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ನಿಮ್ಗೆ. ಏನಿದ್ರು ಹೆಣದ ಮೇಲೆ ರಾಜಕೀಯ ಮಾಡಬೇಕು, ರಕ್ತಪಾತದ ಮೇಲೆ ರಾಜಕೀಯ ಮಾಡುವಂಥದ್ದು ಏಕೈಕ ಉದ್ದೇಶ. ದಿನ ಬೆಳಗ್ಗೆ ಎದ್ರೆ ಮಾಧ್ಯಮದ ಮುಂದೆ ಬರ್ತೀರಿ, Congress ಪಕ್ಷನ ಸಿದ್ದರಾಮಯ್ಯನವ್ರನ್ನ ಬೈಯುವಂತ ಕೆಲಸವನ್ನ ಮಾಡುವಂತ, ಡಿ ಕೆ ಶಿವಕುಮಾರ್ನ ಬೈಯುವಂತ ಕೆಲಸವನ್ನ ಮಾಡ್ತೀರಿ ಅಷ್ಟೇನೆ. ದಯಮಾಡಿ ರಾಜ್ಯ ಸರ್ಕಾರ ಎಲ್ಲಿ ಲೋಪ ಎಸಗಿದೆ ಅನ್ನುವಂಥದ್ದು point number one two three four ಹೇಳಿ. ಈಗ ಸೋಮೋಟೋ ಹೈಕೋರ್ಟೇ ತಗೊಂಡಿದೆಯಲ್ಲ, ಹೈಕೋರ್ಟು ಬಹಳ ಗಂಭೀರವಾಗಿ ಕೆಲವು ವಿಚಾರಗಳನ್ನ ಪಾಪ ಪರಿಗಣಿಸುತ್ತೆ, ಬಹಳ ಗಂಭೀರವಾಗಿ. ನಾವು ಏನ್ ಆಕ್ಷನ್ ತಗೊಳಕ್ ಹೋದ್ರು ಪ್ರತಿಯೊಬ್ಬರಿಗೂ ಬೇಲ್ ಕೊಡುವಂಥ ಕೆಲಸವನ್ನು ಪಾಪ ಹೈಕೋರ್ಟ್ ಮಾಡ್ತಾ ಇದೆ. ಇರ್ಲಿ, ಅದು ಒಂದ್ ಕಡೆ, ನಾವು ಹೈಕೋರ್ಟ್ ಬಗ್ಗೆ ಕಮೆಂಟ್ಸ್ ಮಾಡುವಂಥದ್ದು ಬೇಡ ಇಲ್ಲಿ, ಯಾಕೆಂದ್ರೆ ನ್ಯಾಯಾಲಯ ಇದೆ, ಎಲ್ಲರಿಗೂ ನ್ಯಾಯ ಸಿಗುವಂಥದಕ್ಕೆ ಅದು ಒಂದು ದೃಷ್ಟಿ ಇರುವಂತ ಒಂದು ವ್ಯವಸ್ಥೆ ನಮ್ಮ ಸಂವಿಧಾನದಲ್ಲಿ. ಅದೇ ರೀತಿ ಕಾನೂನು ವ್ಯಾಪ್ತಿನ, ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡಬಾರ್ದು ಅನ್ನುವಂಥ ಉದ್ದೇಶ, ಅದನ್ನ ಸರಿಯಾಗಿ ನಡ್ಸ್ಕೊಂಡು ಹೋಗುವಂಥ ಉದ್ದೇಶನೂ ಸರ್ಕಾರದ ಮೇಲೆ ಹೊಣೆ ಇದೆ. ಕರಾವಳಿ ಪ್ರದೇಶವನ್ನ ಸಂಪೂರ್ಣವಾಗಿ ಹಾಳು ಮಾಡ್ಬಿಟ್ರಿ, ಕೊಂದು ಬಿಟ್ರಿ ನೀವು. ದಿನ ಬೆಳಗ್ಗಿದ್ರೆ ಅವ್ರ ಕಡೆ ಒಬ್ರು ಮಾಡ್ರು, ಈ ಇವ್ರ ಕಡೆ ಒಬ್ರು ಮಾಡ್ರು. ನೀವು ಏನು ಮಾಡಿದ್ರು ಅದಕ್ಕೆ ವಿರುದ್ಧವಾಗಿ ಇರ್ತೀರಿ. ಆರ್ ಸಿ ಬಿಗೆ ಏನಾದ್ರು ನಾವು ಅನುಮತಿಯನ್ನು ಕೊಡ್ಲಿಲ್ಲ ಅಂದ್ರೆ ಅದು ವಿರುದ್ಧ ತಿರುಗಿ ಬೀಳ್ತೀರಿ, ಕೊಟ್ರೆ ಹಿಂಗೆ ಹೇಳ್ತೀರಿ. ಜಾತಿ ಗಣತಿ ಮಾಡಬೇಕು, ಅದನ್ನ ಅನುಷ್ಠಾನ ಮಾಡಬೇಕು ವರದಿನ ಅಂತಂದ್ರೆ ಅದಕ್ಕೆ ವಿರುದ್ಧ ಧ್ವನಿ ಎತ್ತೀರಿ, ಅದಕ್ಕೆ ವಿರುದ್ಧ ಜನಗಳು ಎತ್ಕಡ್ತೀರಿ. ಆಯ್ತು, ಅದನ್ನ ಸಮೀಕ್ಷೆ ಮಾಡಿ ಮತ್ತೆ ಇನ್ನೊಂದ್ಸರಿ ಅವಕಾಶವನ್ನ ಕೊಟ್ಟು ಸರಿಯಾಗಿ ಸರಿಯಾದ ರೀತಿಯಲ್ಲಿ ಎಲ್ಲೆಲ್ಲಿ ಲೋಪಗಳಾಗಿದ್ದಾವೆ ಸರಿಪಡಿಸುವಂಥದ್ದಕ್ಕೆ ಇನ್ನೊಂದ್ಸರಿ ನಾವು ಜನಗತಿ ಮಾಡ್ತೀವಿ ಅಂದ್ರೆ ಅದಕ್ಕೂ ವಿರೋಧ ಮಾಡ್ತೀರಿ. ಇದು ಇದೇನಂತಾನೆ ಅರ್ಥ ಆಗ್ತಾ ಇಲ್ಲ. ನೀವು ರಾಜಕೀಯ ಏನ್ ನಡೆ ಎನ್ನುವಂಥದ್ದು ಏನಾದ್ರು ಬದ್ಧತೆ ಇರಬೇಕಲ್ಲ ನಿಮ್ಮ ರಾಜಕೀಯದಲ್ಲಿ. ನಿಮ್ಮ ಓನ್ಲಿ ಸೆಲ್ಫ್ ಇಂಟ್ರೆಸ್ಟ್ ಬಿಟ್ಟರೆ ಬೇರೆ ಏನೂ ಇಲ್ಲದೆ ಇರುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಅದರಿಂದ ನಾಳೆ ನಾವು ನಮ್ಮ ಕಾರ್ಯಕರ್ತರು ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ಇವ ಇವ ಇವೆಲ್ಲವನ್ನ ಅನಾವರಣ ಮಾಡ್ತೀವಿ. ಇದಕ್ಕೆ ಉತ್ತರವನ್ನ ಕೊಡಿ ಸ್ವಾಮಿ ಬಿಜೆಪಿಯವರೇ. ಆಮೇಲೆ ನಾವು ನಮ್ಮದಲ್ಲಿ ಏನಾದ್ರು ಲೋಪಗಳಿದ್ರೆ ನಾವು ನಿಮಗೆ ಉತ್ತರವನ್ನ ಕೊಡ್ತೀವಿ ಅಂತ ಅಲ್ಲೇ ಕೂತ್ಕೊಂಡು ಕೇಳುವಂತ ಕೆಲಸವನ್ನ ಮಾಡ್ತೀವಿ. ಅಲ್ಲೇ ನಾವೇನು ಯುದ್ಧಕ್ಕೆ ಹೋಗ್ತಾ ಇಲ್ಲ, ಅವ್ರ ಜಗಳಕ್ಕೆ ಹೋಗ್ತಾ ಇಲ್ಲ, ಅವ್ರ ಹತ್ರ ಹೊಡೆದಾಡಕ್ಕೆ ಹೋಗ್ತಾ ಇಲ್ಲ. ನ್ಯಾಯಯುತವಾಗಿ ಮಾಧ್ಯಮದ ಮುಂದೆ ಕೇಳ್ತೀವಿ, ಅವ್ರನ್ನ ಕರಿತೀವಿ, ಬನ್ನಿ ಸ್ವಾಮಿ ಇಲ್ಲಿ ನಮ್ದು ಏನ್ ಲೋಪ, ಇಡೀ ದೇಶದಲ್ಲಿ ನಾವೆಲ್ಲ ಏನ್ ಏನೇನ್ ತಪ್ಪು ಮಾಡಿದೀವಿ, ನೀವೇನ್ ತಪ್ಪು ಮಾಡಿದಿರಿ, ನೀವು ಯಾವ ರೀತಿ ಅದಕ್ಕೆ ಪರ್ಯಾಯವನ್ನ ಕೊಟ್ಟಿದ್ದೀರಿ, ಜನಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸದ ನಿಟ್ಟಿನಲ್ಲಿ ಎಷ್ಟು ಕೆಲಸ ಮಾಡಿದ್ದೀರಿ, ನಾವು ಯಾವೆಲ್ಲ ಕೆಲಸವನ್ನು ಮಾಡಿದ್ದೀವಿ ಅನ್ನುವಂಥದ್ದು ಅಲ್ಲೇ ಕೂತ್ಕೊಂಡು ಒಂದಷ್ಟು ಚರ್ಚೆ ಮಾಡೋಣ. ಮಾಧ್ಯಮದ ಮುಂದೆ ಚರ್ಚೆ ಆಗಲಿ. ಅಶೋಕ್ ಅವರೇ ಒಬ್ಬರೇ ಕೂತ್ಕೊಂಡು ಯಾಕೆ ಚರ್ಚೆ ಮಾಡ್ತೀರಿ, ನಮ್ಮನ್ನು ಸೇರ್ಸ್ಕೊಂಡು ಚರ್ಚೆ ಮಾಡೋಣ ಬನ್ನಿ ಅಂದ್ಬಿಟ್ಟು ನಾವು ನಮ್ಮ ಕಾರ್ಯಕರ್ತರು ಒಂದಷ್ಟು ಜನ ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಲೀಡರ್ಸ್ಗಳನ್ನು ನಾವು ಕರಿತಾ ಇದ್ದೀವಿ, ಪ್ರಮುಖವಾದ ಲೀಡರ್ಸು. ಮಾತಾಡುವಂಥದ್ದಕ್ಕೆ ಯಾರಾದ್ರೂ ಏನಂತೆ, ಏನು ಎಮ್ ಎಲ್ ಎ ಇರಬೇಕು, ಮಂತ್ರಿ ಇರಬೇಕು, ಸಿ ಎಂ ಇರಬೇಕು, ಡಿ ಸಿ ಎಂ ಇರಬೇಕು ಅನ್ನುವಂಥದ್ದು ಏನಿಲ್ವಲ್ಲ. ಸುಳ್ಳು ಹೇಳುವಂಥದ್ದು ಸುಳ್ಳು ಅಂತ ಹೇಳುವಂಥ ಕೆಲಸವನ್ನು ನಾವು ಮಾಡ್ತೀವಿ ಡಾಕ್ಯುಮೆಂಟ್ ಸಮೇತ. ನೀವು ನಮ್ಮದೇನೋ ತಪ್ಪಿದ್ರೆ ಡಾಕ್ಯುಮೆಂಟ್ ಸಮೇತ ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡಿ ಎನ್ನುವಂಥದ್ದು ಅಷ್ಟೇ ಇದು ಉದ್ದೇಶ. ಇದರಿಂದ ಸಾಂಕೇತಿಕವಾಗಿ ಇದನ್ನು ತಗೊಂಡೋಗ್ತೀವಿ. ಬಟ್ ನಾವು ಜಿಲ್ಲಾವಾರು ಎಲ್ಲ ಕಡೆನೂ ಇವರ ಅನಾವತ ಅನಾ ಇಂಥವ್ರಿಗೆ ಏನು ಅನಾಚಾರಗಳು ಮಾಡಿದ್ದಾರೆ, ಹನ್ನೊಂದು ವರ್ಷದಲ್ಲಿ ನಾವೇನೋ ಕಡ್ದು ಕಟ್ಟೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.